ಅಣ್ಣ ಸ್ವಲ್ಪ ಎತ್ತಿ ತೋರಿಸಿ ಅಣ್ಣ ಚಿಕನು.
2 ಪ್ಲೇಟ್ ಪರೋಟ.
ಒಂದ್ ದಿವಸ ಫ್ರೈಯು ಮಾಡ್ತೀವಿ, ಡ್ರೈ ಫ್ರೈಯು ಮಾಡ್ತೀವಿ.
ಹಾಂ ಸರ್ ನಮಸ್ಕಾರ.
ಹಾಂ ಹೇಳಿ ಸರ್.
ಸರ್ ನಿಮ್ಮದು ಸ್ಟಾರ್ಟಾಗಿ ಎಷ್ಟು ವರ್ಷ ಆಯಿತು ಸರ್ ನಿಮ್ಮ ಹೋಟ್ಲು?
ಸರ್ ನಮ್ಮ ಹೋಟ್ಲ್ ಸ್ಟಾರ್ಟಾಗಿ 13 ವರ್ಷ ಆಯಿತು ಸರ್.
ಸರ್ ನಿಮ್ಮ ಹೋಟ್ಲ್ ಹೆಸರು?
chowdeshwari hotel ಅಂತ, ಶ್ರೀ chowdeshwari hotel.
ಓಕೆ ಸರ್, ಇದು ಎಲ್ಲ ನಿಮ್ಮ ಮನೆಯಿಂದ ಮಾಡ್ಕೊಂಬರೋದಾ ಏನು?
ಹಾಂ, ಮನೆಯಿಂದ ಮಾಡ್ಕೊಬರೋದು.
ಎಲ್ಲ ಮನೆಯಿಂದ ಮಾಡ್ಕೊಂಬರೋದು. ಇದು ಸರ್ ಎಲ್ಲಿ ಲೊಕೇಟ್ ಆಗಿರೋ ಜಾಗ ಏನಿದು
Nagarabhavi Ravi jym ಅಂತ.
Ravi gym circle.
Sir?
ಹಾಂ ಸರ್, ಪರೋಟ ಇದೆ, ಚಪಾತಿ ಇದೆ, ಮುದ್ದೆ ಇದೆ, ರೈಸ್ ಇದೆ, ಪರೋಟ, ಬಿರಿಯಾನಿ,
ನಿಮ್ಮ ಹತ್ರ ಸರ್ ಏನೇನು ಸಿಗುತ್ತೆ?
ಬ್ರೆಡ್ ಇದೆ,
ಕುಸ್ಕ, ಬೋಟಿ, ಚಿಕನ್, ಲಿವರು
ಬಿರಿಯಾನಿ,
ಎಲ್ಲ ಸಿಗುತ್ತೆ ಸರ್.
ಎಲ್ಲ ಸಿಗುತ್ತೆ
ಎಲ್ಲ ಸರ್ ಏನು ರೇಟ್ ಇದೆ ಸರ್?
ಸರ್. ಚಿಕನ್ ಹಾಫ್ 60 ರೂಪಾಯಿ, ಬೋಟಿ 70 ರೂಪಾಯಿ, ಲಿವರ್ 60 ರೂಪಾಯಿ, ಬಿರಿಯಾನಿ 80 ರೂಪಾಯಿ ಇದೆ. ಪರೋಟ ಒಂದು ಪ್ಲೇಟ್ 40, ರೈಸು 40, ಮುದ್ದೆ 20.
ಮುದ್ದೆ 20.
Sir full?
Full 120, ಬೋಟಿ 130, ಚಿಕನ್ ಲಿವರು 120.
ಹಾಂ
ಹಾಂ, ಭಾಷಾ ಭಾಷಾ.
ಭಾಷಾ.
ಹಾಂ,
ಓಕೆ ಸರ್, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ನೀವು ಇಲ್ಲಿ? ಬಂದು ಎಷ್ಟು ದಿನ ಆಯಿತು?
30 ವರ್ಷ ಆಯ್ತು.
ಹಾಂ
30 ವರ್ಷ.
20 ವರ್ಷ 20 ವರ್ಷ ಆಯ್ತು ಅವ್ರು ಬಂದು
30.
ಇಲ್ಲಿಗ?
ಇಲ್ಲಿ ಕೆಲಸ ಮಾಡ್ಕೊಂಡು.
ಹಾಂ
ಅಲ್ಲ, ಇದು ಸ್ಟಾರ್ಟ್ ಆಗಿ 13 ವರ್ಷ ಆಯಿತು.
ಹಾಂ
ಮೊದಲು ಬೇರೆ ತಾವ್ ಮಾಡ್ತಿದ್ರಲ್ಲ,
ಓಕೆ, ಅಂದ್ರೆ ಅಂದ್ರೆ ಬ್ರೋ ನಿಮ್ಮದೇ ಇತ್ತ ಏನು ಇವ್ರದೇ?
ಹ್ಞೂ
ಇದು ಹೋಟ್ಲು ಇವ್ರದೇ ಇತ್ತು, ಮೊದಲು ಬೇರೆ ಕಡೆ ಮಾಡ್ತಿದ್ರು,
ಹಾಂ
ಹಾಂ
ಇಲ್ಲಿ ಮಾಡಿ 13 ವರ್ಷ.
ಓಕೆ ಓಕೆ, ಮೊದಲು ಬೇರೆ ಕಡೆ ಇತ್ತು ಹೋಟ್ಲು, ಸ್ಟಾರ್ಟ್ ಆಗಿ ಸೊ 20 ವರ್ಷ ಆಯಿತು.
ಹಾಂ
ಬಟ್ ಇಲ್ಲಿ ಸ್ಟಾರ್ಟ್ ಆಗಿ ಸೊ 13 ವರ್ಷ ಆಗಿದೆ.
ಹಾಂ, 20 ವರ್ಷ ಆಯಿತು.
ಇವ್ರು 20 ವರ್ಷದಿಂದ ಸೊ ನಿಮ್ಮ ಹತ್ರನೇ ಇದ್ದಾರೆ ಇವರು.
ಹಾಂ ಅದೇ. ಹಾಂ,
ಓಕೆ ಓಕೆ ಓಕೆ. ಸೊ ನಿಮ್ದು ಇದೇ ಕೆಲಸ ಯಾವಾಗಲೂ ಬೇಯಿಸತ್ತಾನೆ ಇರೋದಷ್ಟೇ?
ಇಲ್ಲೇ ಕೆಲಸ. ಹಾಂ, ಚಪಾತಿ, ಪರೋಟ, ಆಮ್ಲೆಟ್.
ಆಮ್ಲೆಟ್ ಎಲ್ಲ ಮಾಡ್ಕೊಡ್ತೀರಾ?
ಹಾಂ, ದೋಸೆ, ಪೂರಿ, ಇಡ್ಲಿ.
ಓಕೆ ಓಕೆ. ಹಾಂ ಅಣ್ಣ, ನಿಮ್ದು ಯಾವ ಊರು?
ನಾವು ಆಂಬೂರು.
ಯಾವುದು?
ಆಂಬೂರು, ಆಂಬೂರು, ತಮಿಳ್ನಾಡು.
ಅಂಬೂರ್, ತಮಿಳ್ನಾಡು ಅಂಬೂರಾ?
ತಮಿಳ್ನಾಡು.
ಅಣ್ಣ ನೀವೇನೇನು ಐಟಮ್ ಮಾಡ್ತೀರಾ?
ಹೊಲಿಗೆ ಪೂರಿ, ಇಡ್ಲಿ, ವಡೆ.
ಹಾಂ ಸರ್, ಅದು ಬಿಟ್ಟರೆ ನೀವು ಸರ್ ನಾನ್ ವೆಜ್ಜಲ್ಲಿ ಏನು ರೆಡಿ ಮಾಡಲ್ವಾ?
ಹ್ಞೂ, ಅದೇ. ಹಾಂ, ಮಾಡಿದ್ವಿ ಬಿರಿಯಾನಿ, ಚಿಕನ್, ಕಬಾಬ್.
ಹಾಂ, ಹಂಗಾರೆ ಸೊ ಬಿರಿಯಾನಿ ಮಾಡಿರೋದು ನೀವೇ?
ಹ್ಞೂ,
ಅದು ನೀವೇ ಮಾಡೋದು?
ಹಾಂ ಹಾಂ, ನಾವು ಮಾಡಿದ್ದು.
ಹಾಂ, ಚಿಕನ್, ಅದು ಚಿಕನ್ ಫ್ರೈ, ಚಿಕನ್ ಮಸಾಲ, ಅದು
ಚಿಕನ್ ಮಸಾಲ. ಅಣ್ಣ ಸ್ವಲ್ಪ ಎತ್ತಿ ತೋರಿಸಿ ಅಣ್ಣ ಚಿಕನು.
ಒಂದ್ ದಿವಸ ಫ್ರೈಯು ಮಾಡ್ತೀವಿ,
2 ಪ್ಲೇಟ್ ಪರೋಟ.
ಹಾಂ,
ಡ್ರೈ ಫ್ರೈಯು ಮಾಡ್ತೀವಿ, ಇವತ್ತು ಮಸಾಲ ಮಾಡಿರೋದು.
ಡೈಲಿ ಒಂದೊಂದು ಥರ ಮಾಡ್ತೀವಿ.
ಇದೇನು ಚಿಕನ್ ಮಸಾಲಾನ ಇದು?
ಚಿಕನ್ ಮಸಾಲ ಡೈಲಿ ಒಂದೊಂದ್ ಥರ ಮಾಡ್ತೀವಿ, ಎಕ್ಸ್ಚೇಂಜ್
ಹಾಂ ಹಾಂ ಹಾಂ, ಡೈಲಿ ಒಂದೊಂದು ಮಾಡ್ತೀವಿ ಚಿಕನಲ್ಲಿ ಮಾತ್ರನಾ?
ಹಾಂ, ಚಿಕನಲ್ಲಿ
ಚಿಕನ್. ಆಮೇಲೆ ಇದನ್ನು ಹಂಗೆ ಡೈಲಿ ಒಂದೊಂದ್ ಥರ ಮಾಡ್ತೀವಿ, ಡ್ರೈ ಫ್ರೈ ಮಾಡ್ತೀವಿ.
70 ರೂಪಾಯಿ
ಇದೇನಿದು?
ಇದು liver.
Chicken liver.
Chicken liver.
ಹಾ,
Okay ಅಣ್ಣ, ಇದು ಬಿಟ್ರೆ?
ಇದು ಬಿಟ್ರೆ ಬೋಟಿ ಐತೆ. ಇದು ಬೋಟಿನೂ ಹಂಗೆ ಡೈಲಿ ಒಂದೊಂದ್ ಥರ ಮಾಡ್ತೀವಿ. ಇವಾಗ ಸಾಂಬಾರು ಮಾಡೋದು ಚಿಕನ್ ಮಸಾಲ.
ಹಾಂ, ಅಂದರೆ ನೀವು ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೊಂಡು ಬರ್ತೀರಾ?
ಹಾಂ ಸರ್,
ಹೌದೌದು.
ಹೌದು.
ಓಕೆ ಸರ್, ಅದು ಬಿಟ್ರೆ ಸರ್, ಬೋಟಿ ಬಿಟ್ರೆ ಇನ್ನೇನಿದೆ?
ಬ್ಲಡ್ ಇದೆ,
ಇದು ಬ್ಲೆಡ್ ಇದು.
ಬ್ಲಡ್. ಹಾಂ,
ಓಕೆ, ಸ್ವಲ್ಪ ಎತ್ತಿ ಸರ್ ಅದಾಗೆ. ಸರ್ ಇದೆಂಗೆ ಇದು ಪ್ಲೇಟು ಬ್ಲೆಡ್ಡು?
ಬ್ಲಡ್ ಹಾಫ್ 60 ರೂಪಾಯಿ, ಹಾಫ್ 30 ರೂಪಾಯಿ ಸರ್, ಫುಲ್ಲು 60 ರೂಪಾಯಿ.
ಅಂದರೆ ಸರ್ 30 ರೂಪಾಯಿಗೂ ನೀವು ಕೊಡ್ತೀರಿ.
ಹಾಂ, 80 ರೂಪಾಯಿ ಪ್ಲೇಟು.
ಸರ್ ಬಿರಿಯಾನಿ ಹೆಂಗೆ ಪ್ಲೇಟ್ ಹೇಳಿದ್ರಲ್ಲ? ಹಾಂ,
ಕುಸ್ಕ ಆದರೆ 50 ರೂಪಾಯಿ. ಕಾರ್ನರ್ ಹೋಟೆಲ್ ಅಂದ್ರೆ ಇನ್ನೂ ಫೇಮಸ್ಸು.
ಯಾವುದು?
ಕಾರ್ನರ್ ಹೋಟೆಲ್ ಅಂದ್ರೆ, ಹಾಂ, ಕಾರ್ನರ್ ಹೋಟೆಲ್ ಅಂದರೆ ಎಲ್ಲರಿಗೂ ಗೊತ್ತು.
ಓಕೆ, ಸೊ ನೀವು ಫೇಮಸ್ ಆಗಿರೋದು ಆತ ಸರ್, ಕಾರ್ನರ್ ಹೋಟ್ಲು ಅಂತ ಫೇಮಸ್ ಆಗಿರೋದು ನೀವು.
ಕಾರ್ನರ್ ಹೋಟೆಲ್ ಅಂದರೆ ಎಲ್ಲರಿಗೂ ಗೊತ್ತು. ಹಾಂ, ಕಾರ್ನರ್ ಹೋಟೆಲ್ ಅಂದರೆ ಎಲ್ಲರಿಗೂ ಗೊತ್ತು
ಸರ್ ಬಿರಿಯಾನಿ ನೀವು ಮಾಡಿರೋದು ಸರ್ ಯಾವ ಬಿರಿಯಾನಿ ಇದು?
ಸರ್. ಮಾಮೂಲಿ ನಾಟಿ ಸೈಜು. ಹಾಂ ಹಾಂ
ನಾಟಿ ಸ್ಟೈಲ್ ಬಿರಿಯಾನಿ. ಓಕೆ ಓಕೆ ಸರ್, ಒಂದು ಪ್ಲೇಟ್ಗೆ ಎಷ್ಟು ಕೊಡ್ತೀರಾ ಪೀಸು?
ಸರ್, 4 ಪೀಸ್ ಕೊಡ್ತೀವಿ.
ಒಂದು ಪ್ಲೇಟ್ಗೆ ಸರ್ 4 ಪೀಸ್ ಕೊಡ್ತೀರಾ? ಓಕೆ ಸರ್,
ಇದು ವೈಟ್ ರೈಸ್ ಸರ್, ಮಾಮೂಲಿ ವೈಟ್ ರೈಸ್.
ಇದು ಸರ್ ವೈಟ್ ರೈಸು.
ಹಾಂ, ಮುದ್ದೆ ಮಾಡ್ತೀವಿ.
ಇದು ಸರ್ ಮುದ್ದೆ ಏನು ಮಾಡಲ್ವಾ ಸರ್? ಮುದ್ದೆನೂ ತೋರಿಸ್ಬಿಡಿ. ಇದು ಸರ್ ಪರೋಟ.
ಪರೋಟ ಅದು.
ಪರೋಟ ಸರ್ ಇಲ್ಲೇ ಹಾಕ್ಕೊಡ್ತೀರಾ ಅಲ್ವಾ?
ಹಾಂ, ಇಲ್ಲೇ ನಾವೇ ರೆಡಿ ಮಾಡೋದು, ನಾವೇ
ಓಕೆ ಓಕೆ. ಇದು ಸರ್ ಮುದ್ದೆ ಇದು. ಸರ್ ತೋರಿಸಿ ಸರ್ ಮುದ್ದೆ ಹಂಗೆ ಕೈಲಿಡಿದು ಸರ್. ಮೊಟ್ಟೆ ಆಮ್ಲೆಟ್ ಬ್ರೆಡ್ಡು ಪರೋಟ ಜೊತೆ ಆರಾಮಾಗಿ 30 ರೂಪಾಯಿ ಕೊಟ್ಟು ಹಾಫ್ ತಿನ್ಬೋದು. ಮಧ್ಯಾಹ್ನ ಆದರೆ ಸಾಕು, ಜನ ಅಂತೂ ಸಿಕ್ಕಾಬಟ್ಟೆ, ತುಂಬ ಜಾಗ ಇದು. ಸರ್ ಪರೋಟ ಎಲ್ಲ ಇಲ್ಲೇ ಮಾಡ್ತೀರಿ?
ಇಲ್ಲೇ ಮಾಡ್ತೀವಿ.
ಹಾಂ,
ಪರೋಟ ಚಪಾತಿ ಎಲ್ಲ ಮಾಡ್ತೀವಿ.
ಎಲ್ಲ ಇಲ್ಲೇ
ಹಾಂ, ದೋಸೆನೂ ಮಾಡ್ತೀವಿ ಬೆಳಗ್ಗೆ ಟೈಮು.
ಬೆಳಿಗ್ಗೆ ಮಾತ್ರ. ಓಕೆ ಸರ್, ನೀವು ಸರ್ ಕಸ್ಟಮರಾ?
ಹಾಂ, ಓಕೆ, ಕಸ್ಟಮರೇ
ನೀವು ಕಸ್ಟಮರಾ ಅಥವಾ? ಓಕೆ ಓಕೆ, ಅಂದರೆ ನೀವು ಸರ್ ಯಾವಾಗಲೂ ಬರ್ತೀರಾ ಇಲ್ಲಿಗೆ?
ಡೈಲಿ.
ಸರ್ ನೀವೇನು ತೊಗೊಂಡಿದ್ದೀರಿ?
ನಾನು ಚಿಕನ್ ತಗೊಂಡಿದ್ದೀನಿ, ಪರೋಟ ತಗೊಂಡಿದ್ದೀನಿ, ರೋಸ್ಟ್ ಪರೋಟ ರೋಸ್ಟ್ ಮಾಡಿಸ್ಕೊಂಡಿದ್ದೀನಿ ನಾನು.
ಹಾಂ ಓಕೆ.
ಹ್ಞೂ.
ನಾನು ಬಂದ ಕೂಡಲೇ ನೀವು ಸರ್ ಅವ್ರ ಫ್ಯಾಮಿಲಿಯವರವರು ಅಂತ ನಾನು ಅಂದ್ಕೊಂಡಿದ್ದು.
ಹಾಂ,
ಅಂದರೆ ಸರ್ ಒಳಗಡೆ ಇದ್ರಲ್ಲ ಅದಕ್ಕೆ. ನೀವು ಒಬ್ಬರು ಸರ್ ಕಸ್ಟಮರು.
ಇಲ್ಲ, ಕಸ್ಟಮರ್ ನಾನು. ಯಾಕೆ ಅಂತಂದ್ರೆ ಇಲ್ಲಿ ತುಂಬ ಟೇಸ್ಟ್ ಇರ್ತದೆ. ನಾನು 13 ವರ್ಷದಿಂದ ಎಲ್ಲೂ ಹೋಗಲ್ಲ, ಇಲ್ಲೇ ಬಂದು ಊಟ ಮಾಡೋದು. ಬೆಳಗ್ಗೆ ಟೈಮು ನಾನು ಕೆಲಸ ಇಲ್ಲದೆ ಇದ್ದಾಗ ಬೆಳಗ್ಗೆ ಟೈಮ್ ಏನು ಇಲ್ಲೇ ನನ್ನ ನಾಷ್ಟ ಮಾಡೋದು. ಹಾಂ ಹಾಂ,
ಹಾಂ ಹಾಂ ಹಾಂ. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಹೇಳಿದ್ರಲ್ಲ ನೀವು ಸ್ಟಾರ್ಟ್ ಆಗುತ್ತೊಳಿಂದ ನೀವು ಬರ್ತಿದ್ದೀರಿ.
13 ವರ್ಷ ಹೋಟ್ಲು. ಹಾಂ ಹಾಂ, ಹೌದೌದು. ಹ್ಞೂ
ಓಕೆ ಓಕೆ ಅಣ್ಣ, ನೀವೇನೇನು ಟ್ರೈ ಮಾಡಿದ್ದೀರಿ ಇಲ್ಲಿ?
ಹ್ಞೂ
ನೀವೇನೇನು ತಿಂದಿದ್ದೀರಾ ಇಲ್ಲಿ?
ಇಲ್ಲಿ ಏನು ಮಾಡ್ತಾರೆ ಅದೆಲ್ಲ ತಿಂದೀನಿ.
ಹಾಂ
ಒಂದು ದಿವಸ ಪೇಪರ್ ಡ್ರೈ ಮಾಡ್ತಾರೆ, ಒಂದು ದಿವಸ ಫ್ರೈ ಮಾಡ್ತಾರೆ, ಒಂದು ದಿವಸ ಸಾಂಬಾರು ಮಾಡ್ತಾರೆ, ಒಂದು ದಿವಸ ಮಸಾಲೆ ಮಾಡ್ತಾರೆ. ಒಂದು ದಿವಸ ಎಣ್ಗಾಯಿ ಥರ, ಬದನೆಕಾಯಿ ಎಣ್ಗಾಯಿ ಮಾಡ್ತಾರಲ್ಲ, ಆ ಥರ ಮಸಾಲೆ ಇದು ಡ್ರೈ ಮಾಡ್ತಾರೆ.
ಅದರಿಂದ ನೀವು ರೆಗ್ಯುಲರ್ ಕಸ್ಟಮರು, ಯಾವಾಗಲೂ ಬರ್ತೀರಾ?
ಯಾವಾಗ ಡೈಲಿ ಮಿಸ್ ಇಲ್ಲದೆ ಬರ್ತೀನಿ.
ಡೈಲಿ ನೀವೇನು ಕೆಲಸ ಮಾಡೋದು?
ನಾನು ತರಕಾರಿ ವ್ಯಾಪಾರ.
ನಿಮ್ಮದು? ಅದರಿಂದ ಸ್ವಲ್ಪ ಮಧ್ಯಾಹ್ನ ಆದರೆ ಜನ ತುಂಬಿಡ್ತಾರಲ್ಲ ಇಲ್ಲಿ.
ಮಧ್ಯಾಹ್ನ ಫುಲ್ಲು ತುಂಬ್ತಾರೆ, ಇನ್ನೂ ಟೈಮ್ ಆಗಬೇಕು ಇನ್ನು.
ಬಟ್ ನಾನು ಸ್ವಲ್ಪ ಬೇಗ ಬಂದಿದ್ದೀನಿ. 1, 1:30ಗಾದರೆ ಜನ ಬೇಜಾನ್ ಇರ್ತಾರೆ.
ಬರ್ತಾರೆ ಅವಾಗ ವೇಟ್ ಮಾಡಿಬೇಕಾದ್ರೆ ನೋಡಿ ಜನ ಶೂಟ್ ಮಾಡ್ಕೊಬೇಕು.
ಹಾಂ ಹಾಂ ಹಾಂ
ಅದು ಪರೋಟಾನ ಬೇರೆ ಕಡೆ ತರ್ಸಿಂದ್ರೆ ಜನ ಬರಲ್ಲ, ಇಲ್ಲೇ ಮಾಡ್ತಾರಲ್ಲ ಅದು ಕಸ್ಟಮರ್ಗೆ ಟೇಸ್ಟ್ ಕೊಡ್ತಾರೆ.
ಸ್ವಲ್ಪ ಟೇಸ್ಟು ತಿನ್ನೋಕ್ಕೆ. ಹ್ಞೂ ಹ್ಞೂ
ಆಮೇಲೆ ಬೇರೆ ಕಡೆ ಮಾಡೋದು ತಂದು ಕೊಡೋದು ಚೆನ್ನಾಗಿರಲ್ಲ, ಬೇಡ ಅಂತ ಹೇಳ್ತಾರೆ.
ಹೌದೌದು.
ಹಾಂ, ಈ ಟೇಸ್ಟು ಬೇರೆ ಹೋಟ್ಲಿಗೆ ಹೋದ್ರೆ ನಿಜವಾಗ್ಲೂ ಸಿಗಲ್ಲ. ಅಲ್ಲಿ ಅವ್ರು ಹಾಕಿದ್ದ ಚೆನ್ನಾಗಿಲ್ಲ ಅಂತ ಅಂದ್ರೂ ಅವ್ರು ಏನು ಹೇಳ್ತಾರೆ ನಾವು ಕೇಳ್ಕೊಬರ್ಬೇಕು. ಇಲ್ಲಿ ಅವ್ರು ಕೇಳ್ದಂಗೆ ನಾವು ಮಾಡ್ಕೊಡ್ತೀವಿ, ಇವ್ರು ಮಾಡ್ಕೊಡ್ತಾರೆ.
ಜಾಸ್ತಿ ಹೋಗುವಂಥದ್ದು ಏನು? ಬೋಟಿನ ಜಾಸ್ತಿ ಹೋಗೋದು.
ಹೋಗುತ್ತೆ ಯಾವ ಟೈಮ್.